ಸಿದ್ದಾಪುರ ತಾಲೂಕಿಗೆ ಒಂದು ಸುಸಜ್ಜಿತವಾದ ಬಸ್ ನಿಲ್ದಾಣ ಬೇಕು ಎನ್ನುವುದು ಜನತೆಯ ಎರಡು ದಶಕಗಳ ಬೇಡಿಕೆ ಈಡೇರುವ ಕಾಲ ಸನ್ನಿಹಿತವಾಗಿದೆ. ಸುಸಜ್ಜಿತವಾದ ಬಸ್ ನಿಲ್ದಾಣ ಜುಲೈ ಹದಿನಾಲ್ಕರಂದು ಸಾರ್ವಜನಿಕ ಸೇವೆಗೆ ತೆರೆದುಕೊಳ್ಳಲಿದೆ. ನಂಜುಂಡಪ್ಪ ವರದಿಯಂತೆ ಹಿಂದುಳಿದ ತಾಲೂಕುಗಳ ಪಟ್ಟಿಯಲ್ಲಿರುವ ಸಿದ್ದಾಪುರಕ್ಕೆ ಬಸ್ ನಿಲ್ದಾಣ ಕಾಮಗಾರಿಗೆ ವಿಶೇಷ ಅನುದಾನದ ಯೋಜನೆಯಡಿಯಲ್ಲಿ ಈ ಹಿಂದೆ ನಾಲ್ಕು ಕೋಟಿಗೆ ನಾಲ್ಕು ಕೋಟಿ ಮಂಜೂರಾಗಿತ್ತು. ಎರಡ್ ಸಾವಿರದ ಹದಿನೆಂಟರ ಜನವರಿಯಲ್ಲಿ ಪ್ರಾರಂಭಿಸಿದ ಕಾಮಗಾರಿ ಮೂರು ವರ್ಷದ ನಂತರ ಮುಕ್ತಾಯಗೊಂಡಿದೆ. ಮೂರು ವರ್ಷದ ನಂತರ ಪೂರ್ಣಗೊಂಡ ಕಾಮಗಾರಿಗಳು ಮುಕ್ತಾಯವಾದ ನಂತರ ಸಾರ್ವಜನಿಕ ಸೇವೆಗೆ ಆರಂಭಿಸಲಿದೆ. ಇಷ್ಟು ವರ್ಷಗಳ ಕಾಲ ಆಶ್ರಯ ಮನೆಯಂತಿರುವ ಬಸ್ ನಿಲ್ದಾಣವನ್ನ ಹೊಂದಿದ ಸಿದ್ದಾಪುರಕ್ಕೆ ಈಗ ಹೈಟೆಕ್ ಬಸ್ ನಿಲ್ದಾಣ ಭಾಗ್ಯ ಎನ್ನುವಂತಾಗಿದೆ. ಉತ್ತಮವಾದಂತಹ ವಿನ್ಯಾಸ ಮತ್ತು ವಿಶಾಲವಾದ ಬಸ್ ನಿಲ್ದಾಣ ನಿರ್ಮಾಣವಾಗಿದೆ. ಮಹಿಳೆ ಮತ್ತು ಪುರುಷರಿಗೆ ಪ್ರತ್ಯೇಕವಾದ ವಿಶ್ರಾಂತಿ ಕೊಠಡಿ, ಶೌಚಾಲಯ ಹೊಂದಿದೆ. ಹೋಟೆಲ್ ಸಹಿತವಾಗಿ ಇಪ್ಪತ್ನಾಲ್ಕು ವಿವಿಧ ಮಳಿಗೆಗಳನ್ನ ಹೊಂದಿದೆ. ಬಸ್ ನಿಲ್ದಾಣದ ಮೇಲಂತಸ್ತಿನಲ್ಲಿ ವ್ಯವಸ್ಥಿತವಾದ ಸಿಬ್ಬಂದಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ವಿಶ್ರಾಂತಿ ಕೊಠಡಿಗಳಿವೆ. ಆಕರ್ಷಕವಾದ ಹೊರನೋಟವನ್ನ ಹೊಂದಿರುವ ಬಸ್ ನಿಲ್ದಾಣ ಹೈಟೆಕ್ ಸ್ಪರ್ಶ ನೀಡಲಾಗಿದೆ. ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ವಿ ದೇಶಪಾಂಡೆ ಮತ್ತು ಶಾಸಕ ಇಂದಿನ ವಿಧಾನಸಭಾ ಅಧ್ಯಕ್ಷರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿಶೇಷ ಪ್ರಯತ್ನದಿಂದಾಗಿ ಈ ಬಸ್ ನಿಲ್ದಾಣ ಕಾಮಗಾರಿಗೆ ಹಣ ಮಂಜೂರಿಯಾಗಿತ್ತು. ಆ ನಂತರದಲ್ಲಿ ಪ್ಲಾಟ್ಫಾರ್ಮ್ ಹಾಗೂ ಇತರ ಕೆಲಸಗಳಿಗಾಗಿ ಒಂದು ಕೋಟಿ ಮಂಜೂರಿ ಮಾಡಲಾಗಿದ್ದು ಕಾಮಗಾರಿ ಮುಕ್ತಾಯ ಹಂತದಲ್ಲಿದೆ. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿರುವ ಸ್ಥಳೀಯರಾದ ಪ್ರಶಾಂತ್ ಶೇಟ್, ತಾಲೂಕಿಗೆ ಒಂದು ಸುಸಜ್ಜಿತವಾದ ಬಸ್ ನಿಲ್ದಾಣ ಆಗಿರೋದು ಅತ್ಯಂತ ಸಂತೋಷದ ಸಂಗತಿ. ಈ ಹಿಂದೆ ಇರೋ ಬಸ್ ನಿಲ್ದಾಣ ಚಿಕ್ಕದಾಗಿದ್ದು ಸಾರ್ವಜನಿಕರಿಗೆ ಮತ್ತು ಪ್ರಯಾಣಿಕರಿಗೆ ಬಹಳ ತೊಂದರೆಯಾಗ್ತಿತ್ತು. ಉತ್ತಮ ಸಾರಿಗೆ ಸೌಲಭ್ಯ ನೀಡಲು ತಾಲೂಕಿಗೆ ಬಸ್ ಡಿಪೋ ಆಗಬೇಕಾಗಿದೆ.
ಸಿದ್ದಾಪುರದಲ್ಲಿ ಇದೊಂದು ನೂತನ ಹೈಟೆಕ್ ರೀತಿಯ ಬಸ್ ಸ್ಟ್ಯಾಂಡ್ ಆಗ್ತಿರೋದು ಅತ್ಯಂತ ಸಂತೋಷ ವಿಷಯ. ಯಾಕಂದರೆ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದಿನಿಂದಲೂ ಕೂಡ ಸಿದ್ದಾಪುರ ಜನತೆಯಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಆಗಬೇಕು ಹೇಳೋ ಒಂದು ಆಸೆ ಇತ್ತು. ಆ ಪ್ರಕಾರವಾಗಿ ಈಗ ನೂತನವಾಗಿ ಒಂದು ಹೊಸ ಬಸ್ ಸ್ಟ್ಯಾಂಡ್ ಆಗಿದೆ. ಇದು ಸಂತೋಷದಾಯಕ ವಿಚಾರ. ಅದೇ ರೀತಿ ಡಿಪೋನು ಕೂಡ ಆಗಬೇಕು ಹೇಳೋ ಒಂದು ಜನರ ಒಂದು ಆಸೆ ಇದೆ. ಎಲ್ಲ ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಂಡು ಸರ್ಕಾರ ಇದೊಂದು ನೂತನ ಬಸ್ ಸ್ಟ್ಯಾಂಡ್ ಅನ್ನು ಮಾಡಿದೆ. ಮೊದಲಾದರೂ ಚಿಕ್ಕ ಬಸ್ ಸ್ಟ್ಯಾಂಡ್ ಆಗಿ ಬಹಳ ಸಾರ್ವಜನಿಕರಿಗೆ ತೊಂದರೆ ಆಗ್ತಿತ್ತು. ಹಾಗಾಗಿ ಒಂದು ಸಂತೋಷದ ವಿಷಯ.